ಯಾವ ರೀತಿಯಾಗಿ ಪಾಲಿಸ್ಬೇಕು ಅನ್ನೋದೊಂದು ಈ ಪಟ್ಟಣ ಪಂಚಾಯತಿಯಲ್ಲಿ ಈ ಸಭೆಯನ್ನು ಹಮ್ಮಿಕೊಂಡಿದ್ದಿರ್ತದೆ. ಈಗ ರಂಜಾನ್ ಹಬ್ಬ ಹಂಗೆ ಹೆಂಗ್ ಮಾಡ್ತಾರ ಅಣ್ಣ, ಹೆಂಗ್ ಮಾಡ್ತಾರ?
31.
31ಕ್ಕ. ನಮ್ಮಲ್ಲಿ ಹೋಳಿ 14ಕ್ಕಿದೆ. ನೀವು 14ಕ್ಕ ನಮ್ಮಲ್ಲಿ
13 ಕಾಮದಾನ ರೀ, 14ಕ್ಕೆ ಬಂದು.
ಬಣ್ಣ. ಅದಕ್ಕೆ ಈಗ ನಮ್ಮಲ್ಲಿ ಅಮೀನಗಡ ಠಾಣೆಯಲ್ಲಿ ಕಮತಗಿ ಪಟ್ಟಣದಾಗ ಒಂದ ನಮ್ಗೆ ಬಣ್ಣ ಇರುವುದರಿಂದ ನಮ್ಮ ಮುಂದಿನ ಯಾವುದೋ ರೀತಿಯ ಸಮಸ್ಯೆ ಆಗಲ್ಲ. ಎಲ್ಲಿ ಬಣ್ಣ ಇಲ್ಲ ನಮ್ಮ ಲಿಮಿಟ್ಸ್ ಒಳಗೆ. ಕಮತಿಗೆ ಒಂದೇ ಐತಿ, ನಾವು ಮಾಡ್ಕೋತೀವಿ ಅದನ್ನೆಲ್ಲ ಬಂದೋಬಸ್ತ. ನೆಕ್ಸ್ಟು ಈಗ ರಾತ್ರಿ ಹೊತ್ನ್ಯಾಗ ಇವೆಲ್ಲ ಅಲ್ಗಿ ಬಾರ್ಸೋದು ಅದೇನೋ ನಮ್ಗೆ ಮಾಹಿತಿ ಬಂತು. ಈಗ ಹಬ್ಬ ಇರೋದ್ರಿಂದ ಸಣ್ಣ ಹುಡ್ರಿಗೆ ಏನೋ ತಿಳುವಳಿಕೆ ಇರ್ಬೋದು, ದೊಡ್ಡವ್ರಿಗೆ ಏನು ಹೇಳಕ್ ಆಗಂಗಿಲ್ಲ. ಹಂಗೆ ಇನ್ ಕೇಸ್ ಏನರ ನಿಮ್ಮ ಇಂಟೆನ್ಷನ್ ಆಗಿ ಬಂದು ಬಡಿದಾಲಿ, ಇವ್ರ ಮನೆ ಮುಂದೆ ಒಯ್ಕೊಳೋದು, ಹೊಡಿದು ಬಡಿದು ಇಂಥವು ಏನರ ಮಾಡತ್ತಂದ್ರ ಹೇಳ್ರಿ. ಅದನ್ನೇನೈತಿ ನಾವು ನೀವು ತಿಳಿ ಮಾಡ್ರಿ. ಈಗ ಹಬ್ಬ ಇರೋದ್ರಿಂದ ನಾವು ಅವ್ರಿಗೆ ಜಾಸ್ತಿ ಫೋರ್ಸೆಬಲ್ ಆಗಿ ಮಾಡಬೇಡ ಮಾಡಬೇಡ ಅಂತ ಹೇಳಕ್ಕಾಗಲ್ಲ. ಇಂಟೆನ್ಷನ್ ಆಗಿ ಮಾಡಬಾರ್ದು. ಹಬ್ಬನ ಹಬ್ಬ ರೀತಿಯಾಗಿ ಆಚರಣೆ ಮಾಡಬೇಕು. ಇದು ಯಾವ್ದಂದ್ರೆ ಹಿಂದೂ ಮುಸ್ಲಿಂ ಎರಡು ಹಬ್ಬಗಳು ಎಟ್ ಎ ಟೈಮ್ ಬರೋದ್ರಿಂದ ನಾವು ಅವ್ರಿಗೆ ಕೋಆಪ್ರೇಟ್ ಮಾಡಬೇಕು, ಅವರು ನಮಗೆ ಕೋಆಪ್ರೇಟ್ ಮಾಡಬೇಕು. ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲದಂತೆ ಈ ಹಬ್ಬವನ್ನು ಶಾಂತಿಯುತವಾಗಿ ಆಚರಣೆ ಮಾಡೋದು ನಮ್ಗೆ ಅವಶ್ಯಕವಾಗಿರ್ತದೆ. ಈಗ ಫಸ್ಟ್ ನಮ್ಗೆ ಹೋಳಿ ಹುಣ್ಣಿಮೆ ಬರ್ತೈತಿ. ಹೋಳಿ ಹುಣ್ಣಿಮೆ ದಿನ ನಮ್ಗೆ ಕಾಮದಹನ ಆಕಿರ್ತೈತಿ. ಕಾಮದಹನ ಆಗುವಾಗ ಕಟ್ಗೆ ಇದು ಮಾಡೋದಾಗಲಿ, ತರೋದಾಗಲಿ, ಹೋಗೋದಾಗಲಿ, ಮಾಡೋದಾಗಲಿ ಮಾಡುವಂಥ ಟೈಮ್ದಾಗ ಈ ಹುಡುಗರು ಯಂಗ್ ಏಜ್ ಹುಡುಗರು ಇವೆಲ್ಲ ಕುಡಿಯೋದು, ಈಗ ಏನೋ ಒಂದು ಗಲಾಟೆ ಮಾಡಿದ್ರು ಇನ್ ಕೇಸ್ ಸಣ್ಣದು ಇರುವಾಗನ ನಮ್ಗೆ ಮಾಹಿತಿ ನೀಡಿ. ಅದು ಸಣ್ಣ ಪುಟ್ಟ ಅದು ಸಣ್ಣ ಇದ್ದಿದ್ದೇ ದೊಡ್ಡದಾಗುವಂಥ ಅವಕಾಶ ಮಾಡಿ ಕೊಡಬೇಡ್ರಿ. ಹಂಗೆ ಏನರ ಇದ್ದು ಅಂದ್ರೆ ನಿಮ್ಮ ಗಮನಕ್ಕೆ ಬಂದ್ರೆ ನೀವು ಬಗೆಹರಿಸ್ರಿ. ಇಲ್ಲ ನಮ್ಗೆ ಆಗಂಗಿಲ್ಲ, ಅದು ತಿಳುವಳಿಕೆ ಇದ್ರೆ ತಿಳಿಯಂಗಿಲ್ಲ ರೀ ಮೇಡಮ್ಮ, ನಮ್ಗೆ ಇದನ್ನ ಮಾಡ್ತಾರಂದ್ರೆ ನಮ್ಮ ಬೀಟ್ ಸಿಬ್ಬಂದಿ ಆಯ್ತು, ನಮಗಾತು, 112ಕ್ಕೆ ಆತು ಕಾಲ್ ಮಾಡಿ ಅದು ಎನಿ ಟೈಮ್ ಬಂದು ಅದು ರೆಸ್ಪಾನ್ಸ್ ಮಾಡ್ತೀವಿ. ಇಷ್ಟು ದಿನ ಯಾವುದೇ ರೀತಿಯಾಗಿ ಅಮೀನ ಕಮತಗಿ ಪಟ್ಟಣದಾಗ ಅಮೀನಗಡ ಪೊಲೀಸ್ ಠಾಣೆ ವತಿಯಿಂದ ಯಾವುದೂ ಅಹಿತಕರ ಘಟನೆ ನಡೆದಿಲ್ಲ. ಇನ್ನು ಮುಂದೆ ನಡೆಯಲ್ಲ ಅಂತ ನಾ ಅನ್ಕೋತೀನಿ. ನಿಮಗೂ ಏನರ ಸಮಸ್ಯೆ ಇದ್ರೆ ಹೇಳ್ರಿ, ಅದನ್ನು ನಾವು ಸಾಲ್ವ್ ಮಾಡೋಂಥ ಇದು ಮಾಡ್ಕೋತೀವಿ. ಬರಲ್ಲ. ಅವ್ರದ್ದು 31ಕ್ಕೆ ಹಬ್ಬ ಐತೆ ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಬಣ್ಣನೂ ಮುಗಿತೈತಿ, ಕಾಮನ್ ದಹನ ಮುಗಿತೈತಿ. ಅವ್ರ ಹಬ್ಬ ಅವ್ರ ಆಚರಣೆ ನೀಟಾಗಿ ಮಾಡ್ಕೋತಾರೆ. ಬಟ್ ಅವ್ರು ಮಾಡುವಾಗ ನಾವು ಕೋಆಪ್ರೇಟಿವ್ ನಿಂತು ಅವ್ರ ಹಬ್ಬ ನಾವು ಮಾಡಬೇಕು, ನಮ್ಮ ಹಬ್ಬ ಅವ್ರು ಮಾಡ್ತಾರೆ. ಈಗ ಆಲ್ಮೋಸ್ಟ್ ನಾ ಬಂದು 7 ತಿಂಗಳ ದಿನ ಆಯ್ತು, ಹಾಗೆ ಮಾಡಿದಾರೆ. ಎಲ್ಲ ಹಬ್ಬನೂ ನಾನು ನೋಡ್ದೆ ಹಂಗೆ ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲ. ಉಷ್ಟ್ರು ನಿಂತು ಹಬ್ಬ ಮಾಡೋದಾಗಲಿ, ಯಾವುದೇ ಆಚರಣೆ ಮಾಡೋದಾಗಲಿ, ನಮ್ಮ ಯಾವುದೇ ರೀತಿಯಾದಂಥ ಗಲಾಟೆಗಳಾಗಿಲ್ಲ, ಮುಂದೂ ಆಗಲ್ಲ ಅನ್ಕೋತೀನಿ. ನಿಮಗೆ ಏನರ ಇನ್ ಕೇಸ್ ಹಿಂಗೆ ಸಮಸ್ಯೆ ಆಗತೈತ್ರಿ ಮೇಡಮ್ ಅವ್ರಂದ್ರೆ ಅದನ್ನೇನು ತಿಳಿಗೊಳಿಸುವಂಥ ವ್ಯವಸ್ಥೆ ಮಾಡ್ತೇವೆ.
ಬಾಕ್ಲ ಬಡಿಯೋದು, ಮನೆ ಮುಂದೆ ಲೈಟ್ ಬಡಿಯೋದು ಮಾಡತ್ತಾರಂತ್ರಿ. ಆ ಕಾರಣಕ್ಕೆ ಸ್ವಲ್ಪ ನೈಟ್ ಬೀಟ್ ಒಳಗೆ ಎಲ್ಲ.
ಓಕೆ, ಅವ್ರು ಯಾರಂತ ನಿಮ್ಗೆ ಏನು ಐಡೆಂಟಿಫಿಕೇಶನ್ ಇಲ್ಲ?
ಐಡೆಂಟಿಟಿ ಘಟನೆಗಳ ಹೇಳತ್ತಾರ ಅಷ್ಟೇ ರೀ. ಸ್ವಲ್ಪ ಅದು ಬೀಟ್ ಒಳಗೆ.
ಹಂಗೇನ್ರ ನಿಮ್ಗೆ ಇಂಥ ವ್ಯಕ್ತಿ ಇಂಥವನ್ನೇ ಮಾಡ್ತಾನೆ, ಈಗ ಎಲ್ಲಾರು ಬಡ್ಕೋತ ಅಡ್ಯಾಡ್ದಾರ ಅಲ್ಲಿಗೆ ಅಂದ್ರೆ ಅಲ್ಲಿಗೆ ಬಾರಿಸ್ತಿರ್ತಾರ. ಬಟ್ ಮುದ್ದ ಹೇಳೋದಾಗ್ಲಿಕ್ಕಂದ್ರೆ ನಮ್ಗೆ ಹೇಳಿ, ಕರೆದು ವಿಚಾರ ಮಾಡ್ತೇವೆ ನಾವು ಅರ್ಥ.
ಅಲ್ಲಿಗೆ ಅಲ್ರಿ ಮೇಡಮ್, ಮನಿ ಪರ್ಟಿಕ್ಯುಲರ್ ನೇಮ್ ಇನ್ನೂ ಗೊತ್ತಿಲ್ಲ ಮೇಡಮ್ ಇವ್ರ ಅಂತ ಹೇಳಿ. ಬಟ್ ಮಾಡತ್ತಾರಂತ್ರಿ, ಸ್ವಲ್ಪ ನಿಗಾ ಇಟ್ಟು.
ಓಕೆ.
ಈ ಮನೆ ಬಸ್.
ಬಡ್ದು ಬಿಟ್ರಂತ. ಹಾಂ, ಅಲ್ಲಿ ಮಠ ಓಣ್ಯಾನವ್ರು ಅಂತವ್ರೇನ ಅವರು ಅಲ್ಲಿಗೆ ರೋಡ್ನ್ಯಾಗ ಬಾರ್ಸ್ಲಿ ಬ್ಯಾಡ ಅಂದಿಲ್ಲ. ಆ ಗುಡಿ ಮುಂದೆ ಬಂದು ಬಾರ್ಸಾಕ್ತಾರಂತ. ನಮ್ಮ ಹಿರಿಯರು ಬ್ಯಾಡಪ್ಪ, ಇಲ್ಲಿ ಬಾರ್ಸ್ಬೇಡ್ರಿ, ಹೊರಗೆ ಹೋಗೋಣ ಅಂದ್ರೆ ಅವ್ರಿಗೆ ಬಡ್ದು ಬಿಟ್ರಂತ.
ಮತ್ತೆ ಹೇಳಿಲ್ಲ ಯಾಕಪ್ಪ?
ನಾನು ನಿಮ್ಮ ತೋಟದ ಫೋನ್ ಹಚ್ಚಿದ್ರೆ ಫೋನ್ ಐತಿಲ್ರಿ ಅವ್ರು ಅವತ್ತು.
ಹ್ಮ್.
ಮೇಡಮ್ ಅವ್ರಿಗೆ ಹಚ್ಚಬೇಕಾಗಿತ್ತು.
112 ಐತಿ. ಫಸ್ಟ್ 112 ಮಾಡಿ, ಆ ರೆಸ್ಪಾನ್ಸ್ ಬೀಟ್ನವ್ರಿಗೆ ನಮ್ಗೆ ಮಾಹಿತಿ ಕೊಡ್ತಾರೆ, ಆಯ್ತಾ? ಬೀಟ್ನ್ಯಾವ ಎತ್ತಲಿಲ್ಲ ಅಂದ್ರೆ ಇನ್ನೊಬ್ಬ ಅದಾನ, ಅವ್ನ ನಂಬರ್ ತಗೋರಿ. ಏನಾದ್ರು ನನಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಕ್ರಿ, ಗ್ರೂಪ್ನಾಗ ಹಾಕ್ರಿ ನಂಬರ್.
ಅದು ಕಮತ್ಗಿ ಗ್ರೂಪ್ನ್ಯಾಗ ಏ ಅಲ್ಲರ ನಂಬರ್ ಹಾಕಿ ಎಷ್ಟುದು ಹಂಗೆ ಬರೀ ಬಡಿರಂತ ಕೆಲಸ ಅಲ್ಲ.
ನೀವು ನಂಬರ್
ಯಾರು ಯಾರು ಬಡ್ದಾರ ಹೇಳಲ್ಲ, ಈಗ ಹೇಳು.
ಅವ್ರ ಹೆಸರು ಗೊತ್ತಿಲ್ರಿ ನಮರ.
ಏ ಹೆಂಗಪ್ಪ ಇಲ್ಲಿ ಊರಾಗ ಹಿಂಗ ಮಾಡ್ತೀರ ನೀವಲ್ಲ?
ಅಲ್ರಿ, ಅವ್ರನ್ನ ಗೊತ್ತಿದ್ರೆ ಗೊತ್ತಿತ್ತು ಅಂತ ಹೇಳ್ತೀವಿ ನಾವು.
ಈ ಬಡ್ಸೊಂದರಿಗೆ ಗೊತ್ತಿರಲ್ಲನ ಅದು ಯಾರಂತ?
ಅವ್ರು ಬೇರೆ ಅಲ್ರಿ.
ಹಂಗ ಇರಂಗಿಲ್ಲ, ಊರನ್ನವರೇ ಬಡಿಬೇಕಲ್ಲ.
ಬೇರೆ ಊರನವ್ರ ಬಡದಾರ್ರಿ, ಅವ್ರ ಏರಿಯಾದವ್ರ ಹೆಸರು ಗೊತ್ತಿಲ್ರಿ.
ಅದು ನಿಮ್ಮ ಓಣ್ಯಾನವ್ರೇ ಪರಿಚಯ ಇದ್ದವ್ರ ಬಡಿಬೇಕು. ಹಂಗ ಅಣ್ಣ ಹತ್ರ ಪರ್ಸನ್ ಬಂದು ಯಾರಿಗೆ ಹೊಡಿತಾನಂದ್ರ?
ಬೇರೆ.
ಅವರು ವಿದ್ಯಾವಂತರು ಯಾರೂ ಮಾಡಲ್ಲ. ಕೆಲವು ಜನ ಏನೋ ಇರ್ತಾರೆ ಕಿಡಿಗೇಡಿಗಳು, ಅವ್ರ ಮೇಲೆ ಸ್ವಲ್ಪ ತಾವು ಬಂದೋಬಸ್ತ್ ಹಾಕಿ ನಿಗಾವನ್ನು ಇಟ್ಟು ನಮ್ಮೂರಲ್ಲಿ ಏನೇ ಆದರೂ ಕೂಡ ನಾವೆಲ್ಲರೂ ಎಲ್ಲ ಪಕ್ಷದವರು ಎಲ್ಲ ಸಮಾಜದವರು ಕೂಡಿ ಏನೋ ಸಮಸ್ಯೆ ಬಂದರೂ ಕೂಡ ನಿಮ್ಮ ಗಮನಕ್ಕೆ ತರಲಾದ್ರೆ ಸಾಕಷ್ಟು ನಾವು ಅದನ್ನು ಪ್ರಯತ್ನ ಮಾಡಿ ಅಲ್ಲೇ ಅದನ್ನು ಶಾಂತಿಗೊಳಿಸುವಂಥ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಾನು ನಮ್ಮ ಸಮಾಜ ವತಿಯಿಂದ ನಮ್ಮೂರ ವತಿಯಿಂದ ತಮಗೆ ಭರವಸೆ, ಆ ಬಣ್ಣದ ಅಳುವುದರಿಂದ ಎಲ್ಲರೂ ಊರಿಗೆ ಹೋಗಿಬಿಡ್ತಾರೆ. ಮೊದಲು ಸಾಕಷ್ಟು ಹೋಳಿ ಹಬ್ಬವನ್ನು ಬಹಳ ಅಚ್ಚುಕಟ್ಟಾಗಿ ನಾವು ಆಚರಣೆ ಮಾಡಿದ್ವಿ. ಇಲ್ಲಿ ಒಂದು ವಿಶೇಷ ಏನಂದರೆ, ಅವತ್ತಿನ ದಿವಸ ಶುಕ್ರವಾರ ಇರುವ ಕಾರಣ ಪ್ರೇಯರ್ ಇರುತ್ತದೆ. ಸ್ವಲ್ಪ ನೀವು ಆದಷ್ಟು ಬಂದೋಬಸ್ತಿ ಸ್ವಲ್ಪ ಸರಿ ಹಾಕ್ಕೊಂಡು ಯಾವುದೇ ತೊಂದರೆ ಆಗಲ್ಲ, ಯಾರೂ ಕೂಡ ಹಂಗೆ ಮಾಡಿಲ್ಲ. ಯಾಕಂದ್ರೆ ನಮ್ಮೂರಷ್ಟು ಒಳ್ಳೆಯ ಒಂದು ಗಾಂಜಾ ಯಾರು ಇಲ್ಲೇ ಸಪ್ಲೈ ಮಾಡಕತ್ತಿದ್ದಾರೆ ಅನ್ನೋದು ತಾವು ಅದನ್ನು ಡೀಪ್ ಆಗಿ ತಮ್ಮ ಡಿಪಾರ್ಟ್ಮೆಂಟ್ ಕಮತಿ ಒಳಗೆ ಆ ಗಾಂಜಾ ಅನ್ನುವಂಥದ್ದು ಕಮತಿಗೆ ಹರಾಜಕತೆ ಆಗಿಬಿಟ್ಟೈತೆ. ಯಾರ್ದೂ ಅಂಜಿಕಿಲ್ಲ ಅವ್ರಿಗೆ. ಅಷ್ಟು ಭಯ ಇಲ್ಲದೆ ನಾವೇ ಒಮ್ಮೆ ಹಿಂದಕ್ಕೆ PSI ಇದ್ದಾಗ ನಾನು ವಕೀಲರು ಕೂಡಿ ಎಲ್ಲರೂ ಕೂಡ ರೋಡ್ ಮೇಲೆ ನಮ್ಮ ತಿಮ್ಮನವರು ಇದ್ರು ಹಾಗೇದ ಒಂದು ಅರ್ಧ ಕಿಲೋದಷ್ಟು ಗಾಂಜಾ ಸಿಕ್ತ PSI ಅವ್ರ ಮೇಲೆ ಕ್ರಿಮಿನಲ್ ಕೇಸತ್ತೆ ಮಾಡಲಿಲ್ಲ, ಹಾಗೆ ಬಿಟ್ಬಿಟ್ರು. ಅದೇ ಈಗ ಅವಂಥ ವ್ಯಕ್ತಿಗಳ ಮತ್ತೆ ಇಂಥ ಜಾತ್ರೆ ಒಳಗಾಗ್ಲಿ ಇಂಥ ಇದ್ರೊಳಗಾಗ್ಲಿ ಗಾಂಜಾ ಹೊಡೆದು ಯಾರ ಮೇಲೆ ಬೈಕ್ ಹಾಕ್ಸೋದು, ಯಾರ ಮೇಲೆ ದಬ್ಬಾಳಿಕೆ ಮಾಡುವಂತ ಮಾಡ್ತಾರ. ಅವ್ರು ಹೆಂಗ ಅದಾರ ಅಂದ್ರೆ ಮನೆಯಾಗ ಅವ್ರ ತಂದೆ ತಾಯಿ ಊಟಕ್ಕೆ ಗಂಜಿ ಇಲ್ಲ ಅಂತ ಹುಡುಗರು ಊರಲ್ಲಿ ವಾತಾವರಣ ಕೆಲ್ಸಕತ್ತಾರ. ಅದ್ರ ಬಗ್ಗೆ ತಾವು ನಾವು ಊರ ವತಿಯಿಂದ ತಮ್ಮ ಗಮನಕ್ಕೆ ತರ್ತೀವಿ. ಅದನ್ನು ಆದಷ್ಟು ಬೇಗದ ಶೀಘ್ರವಾಗಿ ಆ ಗಾಂಜಾ ಮಾಡೋರ್ನ ತರೋರ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡ್ತೀರ ಅಂತ ಹೇಳಿ ನಾನು ಎರಡು ಮಾತು ವಿರಾಮ.
ಊರಿನ ಗುರು ಹಿರಿಯರೇ, ಸಹೋದರರೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗದವರೇ, ಸೌಹಾರ್ದತೆಗೆ ಒಂದು ಹೆಸರಂದ್ರೆ ಕಮತಗಿ. ನಮ್ಮ ಮೂಲ ದೇವರುಗಳು ಸೌಹಾರ್ದತೆಯಿಂದ ಬಂದಾರ, ನಮ್ಮ ಜನಾಂಗನೂ ಸೌಹಾರ್ದತೆಯಿಂದ ಬಂದೈತೆ.
ಅವ್ರ ಹಬ್ಬ ಅವ್ರು ಮಾಡಲಿ, ಇವ್ರ ಹಬ್ಬ ಎರಡೂ ಕೂಡ ಅವ್ರ ಹಬ್ಬ ನಾವು ಅವ್ರು ಕೂಡ ಮಾಡ್ತೀವಿ, ನಮ್ಮ ಹಬ್ಬ ಅವರು ನಾವು ಕೂಡ ಮಾಡ್ತೀವಿ. ಕಮತಿ ಅಂತ ಸೌಹಾರ್ದತೆ ಎಲ್ಲಿ ನಡೆಯುತ್ತಿಲ್ಲ. ಯಾರೋ ಒಂದು ತಿಳುವಳಿಕೆ ಇಲ್ಲದವರು ಏನೋ ಮಾಡಿರ್ತಾರೆ, ಅದಕ್ಕೆ ಕಮತಿ ಒಂದು ಹೆಸರು ತರೋದು ಬೇಡ. ಅದು ಅಲ್ಲಿ ಎಲ್ಲ ಹಿರಿಯರು ತಮ್ಮ ತಮ್ಮ ಮಕ್ಕಳಿಗೆ ತಮ್ಮ ತಮ್ಮ ಇದಕ್ಕೆ ಒಂದು ಜಾಗೃತಿಯನ್ನು ಮೂಡಿಸಿ ಕಮತಿಗೆ ಒಂದು ಅಹಿತಕರ ಘಟನೆ ಈ ಹಿಂದೆ ನಡೆದಿಲ್ಲ, ಈಗೂ ನಡೆಯದ ರೀತಿಯಲ್ಲಿ ಎಲ್ಲ ಗುರಿಯರು ಅದಕ್ಕೆ ಸಹಕಾರ ಕೊಡಬೇಕು. ಮತ್ತು ಪೊಲೀಸ್ ಇಲಾಖೆಯವರು ತಮ್ಮ ಸಿಬ್ಬಂದಿಯನ್ನು ಒಂದು ಜಾಗೃತವನ್ನು ರಾತ್ರಿ ಒಂದು ಗಸ್ತು ಹಾಕಿ ತಮ್ಮ ಕಾರ್ಯ ಪಾಲನೆಯನ್ನು ಸ್ವಲ್ಪ ಹೆಚ್ಚಿಗೆ ಮಾಡಬೇಕಂತ ಅನಿಸ್ತತಿ. ಊರಲ್ಲಿ ಎಲ್ಲರೂ ತಿಳಿಸ್ತಾ ಇದ್ದಾರೆ. ಎಲ್ಲ ಗುರಿಯರು ಹೋಳಿ ಹಾಗೂ ರಂಜಾನ್ ಹಬ್ಬವನ್ನು ಒಂದು ಶಾಂತ ರೀತಿಯಲ್ಲಿ ನಡೆಸಿ ಒಂದು ಕೋಮು ಸೌಹಾರ್ದತೆಯ ಸಂದೇಶವನ್ನು ನಾವು ಎಲ್ಲ ನಾಡಿನಾದ್ಯಂತ ಪಸರಿಸೋಣ ಅಂತ ಹೇಳ್ತಾ, ಪೊಲೀಸ್ ಇಲಾಖೆಗೆ ಕಮತಿ ಪಟ್ಟಣ ಪಂಚಾಯತ್ ವತಿಯಿಂದ ತಮ್ಮ ಜೊತೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಎರಡೂ ಹಬ್ಬಗಳಿಗೆ ಸಹಕಾರ ನೀಡ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು. ಮತ್ತು ಪತ್ರಿಕಾ ಮಾಧ್ಯಮದವರು ಒಂದು ಸ್ವಲ್ಪ ಈ ಜಾಗೃತೆ ಬಗ್ಗೆ ಒಂದಿಷ್ಟು ಏನಾದರೂ ಒಂದು ತಿಳಿಯಪಡಿಸುವ ಒಂದು ಪ್ರಕಟಣೆಯನ್ನು ತಿಳಿಸಿದ್ರು ಅನುಕೂಲ ಆಗುತ್ತೆ. ಮತ್ತು ತಾವು ಪೊಲೀಸ್ ವಾಹನದಲ್ಲಿ ಒಂದು ಜಾಗೃತಾ ಒಂದು ಅಭಿಯಾನ ಹಾಕೊಂಡ್ರು ಒಂದು ಒಳ್ಳೆಯ ಸಂದೇಶ ಆಗ್ತತಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ.